ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನು KESHAV prasad. ವೀಕ್ಷಕರೇ, ಎಷ್ಟೋ ಮಂದಿಗೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು, ದುಡ್ಡು ಮಾಡಬೇಕು ಅನ್ನುವಂತಹ ಒಂದು ಆಸೆ ಇರುತ್ತೆ. ಆದರೆ ಅವ್ರಿಗೆ ಯಾವ ರೀತಿ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕಂತ ಗೊತ್ತಿರಲ್ಲ. ಜೊತೆಗೆ ಮ್ಯೂಚುವಲ್ ಫಂಡಲ್ಲಿ ಮಾಡಿದರೆ ಅದರ ಅನುಕೂಲಗಳ ಬಗ್ಗೆನೂ ಗೊತ್ತಿರಲ್ಲ. ಆದರೆ ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಸಮಯದ ಅಭಾವ ಇರ್ಬೋದು ಅಥವಾ ಮಾರುಕಟ್ಟೆಯ ಅಧ್ಯಯನಕ್ಕೆ ಸಮಯದ ಕೊರತೆ ಇದೆ ಅನ್ನುವರಿಗೆ ಮ್ಯೂಚುವಲ್ ಫಂಡ್ಗಳು ಸಹಾಯಕ ಆಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಹಾಗಿದ್ರೆ ಮ್ಯೂಚುವಲ್ ಫಂಡ್ಗಳಲ್ಲಿ ನೂರಾರು ಇದ್ದಾವೆ. ಯಾವ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಮ್ಯೂಚುವಲ್ ಫಂಡಲ್ಲಿ ಮಾಡಬೇಕಿದ್ರೆ ಒಂದು ಮನಸ್ಥಿತಿ ಯಾವ ರೀತಿ ಇರಬೇಕಾಗುತ್ತೆ, ಈ ರೀತಿಯಾದಂತಹ ಒಂದು ಬೇಸಿಕ್ ಪ್ರಶ್ನೆಗಳನ್ನು ಇಟ್ಕೊಂಡು ಇವತ್ತಿನ ಈ ವಿಶೇಷ ಎಪಿಸೋಡನ್ನು ನಾವು ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮಗೆ ಮ್ಯೂಚುವಲ್ ಫಂಡಲ್ಲಿ ಯಾಕೆ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು Ashish saradka ಅವರಿದ್ದಾರೆ. Ashish saradka ಅವರು ವೃತ್ತಿಯಲ್ಲಿ ಟೆಕ್ಕಿ ಆಗಿದ್ರು ಕೂಡ ಹಣಕಾಸು ಸಾಕ್ಷರತೆಯ ಬಗ್ಗೆ ಕನ್ನಡದಲ್ಲಿ ಸಾಕಷ್ಟು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡ್ತಾ ಜನರಿಗೆ ಸಾಕಷ್ಟು ಒಂದು ಮಾಹಿತಿಯನ್ನು, ಅರಿವನ್ನು ಮೂಡಿಸ್ತಾ ಇರುವಂತಹ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಆಶೀಶ್ ಸಾರಡ್ಕವನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ ಆಶೀಶ್ ಅವರೇ.
ನಮಸ್ತೆ ಸರ್.
ಅಂದ ಹಾಗೆ ಇವತ್ತಿನ ಟಾಪಿಕಲ್ಲಿ ನಾವು ಮ್ಯೂಚುವಲ್ ಫಂಡಲ್ಲಿ ಜನ ಯಾಕೆ ಇನ್ವೆಸ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಮೊದಲ ಪ್ರಶ್ನೆ.
ಸ್ಟಾಕ್ ಮಾರ್ಕೆಟ್ ಮತ್ತು mutual funds ಅಂತ ಹೇಳಿ ನಾವು ಮಾತಾಡಬೇಕಾದ್ರೆ ಸ್ಪೆಸಿಫಿಕ್ ಆಗಿ ನಾವು ಮಾತಾಡುವಂತಹದ್ದು ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ.
ಓಕೆ ಓಕೆ
ಈ ಇಕ್ವಿಟಿ mutual funds ಅಂತ ಹೇಳಿದರೆ ಏನು ಅನ್ನೋದನ್ನು ಮೊದಲು ನಾವು ಒಂದು ಸಣ್ಣ ಮಟ್ಟಿನ ಡಿಸ್ಕಷನ್ ಮಾಡೋಣ.
ಓಕೆ
ಅದಾದ ಮೇಲೆ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ಮುಂದೆ ಮಾತಾಡಿಕೊಂಡು ಹೋಗೋಣ.
ಫೈನ್.
ಇಕ್ವಿಟಿ mutual funds ಅಂತ ಹೇಳುವಂತಹದ್ದು ಭಾರತದಲ್ಲಿರುವಂತಹ ಮ್ಯೂಚುವಲ್ ಫಂಡ್ ಕ್ಯಾಟಗರಿಯಲ್ಲಿ ಒಂದು ಕ್ಯಾಟಗರಿ. ಬೇರೆ ಬೇರೆ ರೀತಿಯ ಮ್ಯೂಚುವಲ್ ಫಂಡ್ಗಳಿದ್ದಾವೆ, ಇದರಲ್ಲಿ ಇಕ್ವಿಟಿ ಮ್ಯೂಚುವಲ್ ಫಂಡ್ ಕೂಡ ಒಂದು.
ಓಕೆ,
ಆದರೆ ತುಂಬ ಪಾಪ್ಯುಲರ್ ಆಗಿರುವ ಕಾರಣ mutual funds ಅಂತ ಹೇಳಿದರೆ ಇಕ್ವಿಟಿ mutual funds ಅಂತ ಹೇಳುವಂತಹ ಮನಸ್ಥಿತಿ ತುಂಬ ಜನರಲ್ಲಿದೆ.
ನಿಜ ನಿಜ.
ಈಗ ಇಕ್ವಿಟಿ ಅಂತ ಹೇಳಿದರೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಅಂತ ಹೇಳುವಂತಹ ಇನ್ಸ್ಟ್ರೂಮೆಂಟ್ ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು. ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಂತ ಹೇಳಿದರೆ ಸ್ಟಾಕ್ ಮಾರ್ಕೆಟ್ಗೆ ರಿಲೇಟ್ ಆಗಿರುವಂತಹ ಅಥವಾ ಸ್ಟಾಕ್ಗಳ ಮೇಲೆ ಹೂಡಿಕೆಯನ್ನು ಮಾಡುವಂತಹ ಮ್ಯೂಚುವಲ್ ಫಂಡ್ಗಳು ಅಂತ ನಾವು ಆಲೋಚನೆ ಮಾಡಬಹುದು.
ಓಕೆ.
ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಈಗ ಸ್ಟಾಕ್ಗಳ ಮೇಲೆ ಹೂಡಿಕೆಯನ್ನು ಮಾಡ್ತವೆ ಅನ್ನೋದನ್ನು ನಾವು ಆಲೋಚನೆ ಮಾಡಿದಾಗ ಯಾವ ಸ್ಟಾಕ್ಗಳ ಮೇಲೆ ಬೇಕಾದರೂ ಹೂಡಿಕೆಯನ್ನು ಮಾಡಬಹುದಾ ಅಂತ ಹೇಳುವಂತಹ ಪ್ರಶ್ನೆ ನಮ್ಮಲ್ಲಿ ಮೂಡೋದು ಸಹಜ. ನಾವು ಕೂಡ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಬೇಕಾದ್ರೆ ಯಾವ ಸ್ಟಾಕ್ನಲ್ಲಿ ಹೂಡಿಕೆ ಮಾಡಬೇಕು, ಎಷ್ಟು ಹೂಡಿಕೆ ಮಾಡಬೇಕು ಅನ್ನುವಂತಹ ಆಲೋಚನೆಯನ್ನೆಲ್ಲ ಮಾಡ್ತಿರ್ತೀವಿ. ಇದೇ ಪ್ರಶ್ನೆಯನ್ನ ಮ್ಯೂಚುವಲ್ ಫಂಡ್ಗಳು ಕೂಡ ಕೇಳ್ತವೆ.
ಹೇಗೆ ಹೂಡಿಕೆ ಮಾಡಬೇಕು ಅನ್ನುವಂತಹ ಪ್ರಶ್ನೆಗಳು ಅವರಿಗೂ ಕೂಡ ಇರ್ತವೆ. ಆದರೆ ಬೇಕಾಬಿಟ್ಟಿಯಾಗಿ ಅವರಿಗೆ ಬೇಕಾಗಿರುವಂತಹ ಜಾಗದಲ್ಲೆಲ್ಲ ಹೂಡಿಕೆ ಮಾಡುವಂತಹ ಅವಕಾಶ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಿಗಿರೋದಿಲ್ಲ. ಭಾರತದಲ್ಲಿ ಮ್ಯೂಚುವಲ್ ಫಂಡ್ ಇಂಡಸ್ಟ್ರಿ ಅಂತ ಹೇಳುವಂತಹದ್ದೇ ಒಂದು ರೆಗ್ಯುಲೇಟೆಡ್ ಎಂಟಿಟಿ. ಸೆಬಿ ಅಂತ ಹೇಳುವಂತಹ ಒಂದು ಎಂಟಿಟಿ ಮತ್ತು AMFI ಅಂತ ಹೇಳುವಂತಹ ಇನ್ನೊಂದು ಎಂಟಿಟಿ, ಇವು ಇದನ್ನು ರೆಗ್ಯುಲೇಟ್ ಮಾಡ್ತವೆ. ಹೀಗೆ ರೆಗ್ಯುಲೇಟ್ ಮಾಡುವ ಕಾರಣದಿಂದಾಗಿ ಮ್ಯೂಚುವಲ್ ಫಂಡ್ಗಳ ಕ್ಯಾಟಗರಿ ಮತ್ತು ಮ್ಯೂಚುವಲ್ ಫಂಡ್ಗಳು ಇನ್ವೆಸ್ಟ್ ಮಾಡುವಂತಹ ರೀತಿಯಲ್ಲಿ ಬೇರೆ ಬೇರೆ ರೀತಿಯ ವ್ಯತ್ಯಾಸಗಳೂ ಇರ್ತವೆ. ಇವುಗಳನ್ನು ಕೂಡ ನಾವು ಅರ್ಥ ಮಾಡಿಕೊಂಡು ಹೋದಾಗ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಸರಿಯಾದಂತಹ ಮಾಹಿತಿ ನಮಗೆ ಸಿಗುತ್ತೆ.
ಓಕೆ, ತಾವು ಈಗ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಹೇಳಿದ್ರಿ. ಈಗ ಜನಸಾಮಾನ್ಯರು ಇವುಗಳ ಬಗ್ಗೆ ಯಾವ ರೀತಿಯ ಒಂದು ಮಾಹಿತಿಗಳನ್ನ ತಿಳ್ಕೊಳ್ಬೇಕಾಗುತ್ತೆ? ಬೇಸಿಕ್ ಆಗಿ ಈಕ್ವಿಟಿ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋಕ್ಕಿಂತ ಮುಂಚೆ ಅವರು ತಿಳ್ಕೊಳ್ಬೇಕಾದಂತಹ ಒಂದು ಸಂಗತಿಗಳೇನು ಅಂತ ಹೇಳ್ತೀರಾ ಅಂತ?
ಸ್ಪೆಸಿಫಿಕ್ ಆಗಿ ಇವತ್ತಿನ ಕಾಲಮಾನದಲ್ಲಿ ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಕಾರಣ ಏನು ಅಂತಂದರೆ, 4-5 ವರ್ಷದಲ್ಲಿ ಕೋವಿಡ್ ನಂತರ ಯಾರಾದರೂ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಶುರು ಮಾಡಿದವರಿದ್ದರೆ 2024ರ ಮಧ್ಯದವರೆಗೆ ಅವರು ನೋಡಿರುವಂತಹದ್ದು ಬರೀ ಲಾಭವನ್ನು ಮಾತ್ರ.
ಹೌದೌದು,
ಸ್ಟಾಕ್ ಮಾರ್ಕೆಟ್ ಏರುಗತಿಯಲ್ಲೇ ಹೋಗಿದೆ. ಟಾರ್ಗೆಟ್ನ ಮೇಲೆ ಟಾರ್ಗೆಟನ್ನು ಅನಲಿಸ್ಟ್ಗಳು ಕೊಡೋದು ಶುರು ಮಾಡಿದರು. ಈ ಪ್ರತಿಯೊಂದು ಟಾರ್ಗೆಟನ್ನು ಬ್ರೀಚ್ ಮಾಡಿಕೊಂಡು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಹೋಯಿತು. ನೀವು ಯಾವ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿದ್ರು, ಯಾವ ರೀತಿಯ ಹೂಡಿಕೆಯನ್ನು ಮಾಡಿದ್ರು ಕೂಡ ಲಾಭವನ್ನೇ ನೀವು ತಗೊಂಡಿದ್ದೀರಿ ಇಲ್ಲಿವರೆಗೆ.
ನಿಜ.
ಆದರೆ 2024ರ ಮಧ್ಯದಿಂದ ಮತ್ತೆ ಇದು ಟೋಟಲ್ ಆಗಿ ಚೇಂಜ್ ಆಯಿತು.
ಹೌದು
ನಮ್ಮ ಮಾರ್ಕೆಟ್ ಒಂದು ಕರೆಕ್ಷನ್ ಅನ್ನು ಹೊಂದುತ್ತಾ ಇದೆ. 2022-23ರ ಟೈಮ್ನಿಂದ ನೀವು ಮ್ಯೂಚುವಲ್ ಫಂಡ್ ಇನ್ವೆಸ್ಟ್ಮೆಂಟ್ ಶುರು ಮಾಡಿದವರು ಅಂತಂದರೆ ಪ್ರಾಯಶಃ ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಈಗ ಲಾಸ್ನಲ್ಲಿದ್ದಾವೆ.
ಹೌದು.
ಹೀಗೆ ಇರುವಂತಹ ಈ ಟೈಮ್ ಫ್ರೇಮ್ನಲ್ಲಿ ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆಯನ್ನು ಮಾಡ್ತಿದ್ದೀರಿ, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಇಕ್ವಿಟಿಯಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಿ ಅಂದರೆ ನೀವು ಮೊದಲಿಗೆ ಅರ್ಥ ಮಾಡಿಕೊಳ್ಬೇಕಾಗಿರುವಂತಹದ್ದು, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನೀವು ಭಾರತದ ಸ್ಟಾಕ್ ಮಾರ್ಕೆಟ್ನ ಮೇಲೆ ಹೂಡಿಕೆಯನ್ನು ಮಾಡ್ತಿದ್ದೀರಿ.
ಓಕೆ
ಇಕ್ವಿಟಿ ಮ್ಯೂಚುವಲ್ ಫಂಡ್ನಲ್ಲಿ ನೀವು 5,000 10,000 ದುಡ್ಡು ಹಾಕ್ತಿದ್ದೀರಿ ಅಂತ ಹೇಳಿದರೆ, ನೀವು ಹೂಡಿಕೆ ಮಾಡ್ತಾ ಇರುವಂತಹ ಫಂಡ್ ಮತ್ತು ಆ ಫಂಡಿನ ಫಂಡ್ ಮ್ಯಾನೇಜರ್ ಕೊನೆಗೆ ತಗೊಂಡು ಹೋಗಿ ಆ ದುಡ್ಡನ್ನು ಹಾಕೋದು ಸ್ಟಾಕ್ ಮಾರ್ಕೆಟ್ನಲ್ಲೇ ಯಾವುದಾದ್ರೂ ಒಂದು ಸ್ಟಾಕನ್ನು ಖರೀದಿ ಮಾಡೋದಕ್ಕೆ.
ಓಕೆ.
ಹೀಗೆ ಅವರು ಸ್ಟಾಕನ್ನು ಖರೀದಿ ಮಾಡುವ ಕಾರಣ ಅಥವಾ ಮಾಡಿದ ಕಾರಣ ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ಕರೆಕ್ಷನ್ ಬಂತು ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ಕ್ರ್ಯಾಶ್ ಬಂತು ಅಂತ ಹೇಳಿದರೆ, ನಿಮ್ಮ ಹತ್ರ ಇರುವಂತಹ ಕಂಪನಿ ಎಷ್ಟೇ ಒಳ್ಳೆಯದಾಗಿದ್ರೂ ಕೂಡ ಅಲ್ಲೊಂದು ಕರೆಕ್ಷನ್ ಬಂದೇ ಬರುತ್ತೆ.
Okay.
Stock markets are irrational in the short term ಅಂತ ಹೇಳ್ತಾರೆ. ಅಂದರೆ ಸ್ಟಾಕ್ ಮಾರ್ಕೆಟ್ ಲಾಜಿಕ್ ಇಟ್ಟುಕೊಂಡು ಶಾರ್ಟ್ ಟರ್ಮ್ನಲ್ಲಿ ಕೆಲಸ ಮಾಡೋದಿಲ್ಲ. ಓ, ನಾಳೆಗೆ ಜಗತ್ತು ಮುಗಿದು ಹೋಗುತ್ತೆ ಅಂತ ಹೇಳುವಂತಹ ಹೆದರಿಕೆಗೆ ಬಿದ್ದ ರೀತಿಯಲ್ಲಿ ಜನ ಸ್ಟಾಕ್ಸನ್ನು ಸೆಲ್ ಮಾಡೋದು ಶುರು ಮಾಡ್ತಾರೆ, ಸ್ಟಾಕ್ ಪ್ರೈಸಸ್ ಕೆಳಗೆ ಬರುತ್ತೆ.
ಹೌದು. ಇವನ್ ಸಿಪ್ಪೆಗಳನ್ನು ಕೂಡ ಸ್ಟಾಪ್ ಮಾಡಿದ್ದಾರೆ ಅನೇಕ ಮಂದಿ ಈಗ.
ಹೌದು, ಎಷ್ಟೋ ಜನ ಸಿಪ್ಗಳನ್ನು ಕೂಡ ಸ್ಟಾಪ್ ಮಾಡುವಂತಹ ತಪ್ಪನ್ನ ಮಾಡ್ತಿದ್ದಾರೆ. ಇದು ತುಂಬಾ ದೊಡ್ಡ ಮಟ್ಟಿನ ತಪ್ಪು. ಯಾಕೆ ಅಂದರೆ ಅದರ ಬಗ್ಗೆ ಇನ್ನೊಂದು ಡೀಟೇಲ್ಡ್ ಆಗಿರುವಂತಹ ವಿಡಿಯೋವನ್ನೇ ಮಾಡಬೇಕಾಗತ್ತೆ. ಬಟ್ SIP ನಿಮಗೆ ಅತ್ಯಂತ ಹೆಚ್ಚಿನ ಲಾಭವನ್ನು ಕೊಡೋದು ಮಾರ್ಕೆಟ್ ಕರೆಕ್ಷನ್ನಲ್ಲಿ ನೀವು ಹೂಡಿಕೆಯನ್ನು ಮಾಡಿದಾಗ.
ಹ್ಞೂ ಹ್ಞೂ
ನೀವು ಸ್ಟಾಕ್ ಮಾರ್ಕೆಟ್ನಲ್ಲಿ ಅಥವಾ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆಯನ್ನು ಮಾಡ್ತಾ ಇದ್ದು ಸ್ಟಾಕ್ ಮಾರ್ಕೆಟ್ ಕರೆಕ್ಷನ್ ಆಗಿರುವಾಗ SIP stop ಮಾಡ್ತಿದ್ದೀರಿ ಅಂತ ಹೇಳಿದರೆ ನೀವು ಅದಕ್ಕಿಂತ ದೊಡ್ಡ ತಪ್ಪನ್ನು ಸ್ಟಾಕ್ ಮಾರ್ಕೆಟ್ನಲ್ಲಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಜನ ಮಾಡುವಂತಹ ಸಮಸ್ಯೆ ತಪ್ಪು ಏನು ಅಂತಂದರೆ, ಸ್ಟಾಕ್ ಮಾರ್ಕೆಟ್ ತನ್ನ ಆಲ್ ಟೈಮ್ ಹೈನಲ್ಲಿರಬೇಕಾದ್ರೆ ಪೂರಾ ಕಾನ್ಫಿಡೆನ್ಸ್ನಿಂದ ದುಡ್ಡು ಹಾಕ್ತಾರೆ. ಅಲ್ಲಿ 10% ಕೆಳಗೆ ಬಿತ್ತು ಅಂತ ಆದ ಕೂಡಲೇ ಹೆದರಿ ಬಿಟ್ಟು ಹಾಕಿರುವಂತಹ ದುಡ್ಡನ್ನು ಲಾಸ್ ಬುಕ್ ಮಾಡಿ ತೆಗಿತಾರೆ ಅಥವಾ ಹೊಸ ಇನ್ವೆಸ್ಟ್ಮೆಂಟ್ಸನ್ನು ಆ ಟೈಮಲ್ಲಿ ಮಾಡೋದಿಲ್ಲ.
ಕರೆಕ್ಟ್.
ಇದಕ್ಕೆ ಪ್ರಮುಖ ಕಾರಣ ಏನು ಅಂತ ಹೇಳಿದರೆ, ತಮ್ಮ ಕೈಯಲ್ಲಿರುವಂತಹ ಯಾವ ದುಡ್ಡನ್ನು ಮ್ಯೂಚುವಲ್ ಫಂಡ್ನ ಮೇಲೆ ಅಥವಾ ಸ್ಟಾಕ್ ಮಾರ್ಕೆಟ್ ಮೇಲೆ ಹೂಡಿಕೆ ಮಾಡಬೇಕು ಅನ್ನುವ ಕ್ಲಾರಿಟಿ ಜನರ ಬಳಿಯಲ್ಲಿ ಇಲ್ಲದೇ ಇರುವಂತಹದ್ದು.
ಹ್ಞೂ ಹ್ಞೂ
ಇದನ್ನು ನಾವು ಮೊದಲು ಅಡ್ರೆಸ್ ಮಾಡಬೇಕಾಗತ್ತೆ.
ಹ್ಞೂ
ನೀವು ಮ್ಯೂಚುವಲ್ ಫಂಡ್ನಲ್ಲಿ ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಯನ್ನು ಮಾಡ್ತಿದ್ದೀರಿ ಅಂತಂದರೆ ನಿಮ್ಮ ಕೈಯಲ್ಲಿ ಇರುವಂತಹ ನಿಮಗೆ ಸದ್ಯಕ್ಕೆ ಅಗತ್ಯ ಇಲ್ಲದೆ ಇರುವಂತಹ ದುಡ್ಡನ್ನು ನೀವು ಹೂಡಿಕೆ ಮಾಡಬೇಕಾಗತ್ತೆ.
ಹ್ಞೂ ಓಕೆ.
ಗೋಲ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅಂತ ನಾವು ಕರಿತೀವಿ.
ಹ್ಞೂ
ಮ್ಯೂಚುವಲ್ ಫಂಡ್ನಲ್ಲಿ ನೀವು ಹೂಡಿಕೆಯನ್ನು ಮಾಡ್ತಿದ್ದೀರಿ ಅಂತ ಹೇಳಿದರೆ ಒಂದು ಸ್ಪೆಸಿಫಿಕ್ ಗೋಲ್ ಇಟ್ಟುಕೊಂಡು ಆ ಗೋಲ್ಗೋಸ್ಕರ ಹೂಡಿಕೆಯನ್ನು ನಾವು ಮಾಡಬೇಕಾಗತ್ತೆ. ಯೂಶ್ವಲಿ ನಮ್ಮ ಬದುಕಲ್ಲಿ ಬರುವಂತಹ ತುಂಬ ಪ್ರಮುಖವಾದಂತಹ ಗೋಲ್ಸ್ ಏನು? ನಮ್ಮ ಎಜುಕೇಷನ್ ಇರ್ಬೋದು ಅಥವಾ ನಮ್ಮ ಮಕ್ಕಳ ಎಜುಕೇಷನ್ ಇರಬಹುದು, ಅವರ ಮದುವೆ ಅಥವಾ ಅವರ ಹೈಯರ್ ಎಜುಕೇಷನ್ ಅಥವಾ ಇನ್ಯಾವುದೋ ಒಂದಿಷ್ಟು important events of our life, retirement planning ಇರಬಹುದು, ಕಾರ್ ತಗೋಬೇಕು ಅಂತ ಅಥವಾ ಮನೆ ಕಟ್ಟಬೇಕು ಅನ್ನುವಂತಹ ಆಲೋಚನೆಗಳಿರ್ತವೆ. ಅದಕ್ಕೆ ನೀವು ಪ್ಲ್ಯಾನ್ ಮಾಡಿ ದುಡ್ಡನ್ನು ಉಳಿತಾಯ ಮಾಡ್ತಿದ್ದೀರಿ ಅಂದರೆ ಅದು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವಂತಹದ್ದು ಸರಿಯಾಗಿರುತ್ತೆ. ಅದನ್ನು ಬಿಟ್ಟು 6 ತಿಂಗಳಲ್ಲಿ ನಿಮಗೇನೋ ಅಗತ್ಯದ ಖರ್ಚಿಗೆ ಬೇಕಾದಂತಹ ದುಡ್ಡಿರುತ್ತೆ, ಅದನ್ನು ತಗೊಂಡೋಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತೀನಿ, ಈ ದುಡ್ಡು ಡಬಲ್ ಆಗುತ್ತೆ, ಅಥವಾ ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡ್ತೀನಿ, ಈ ದುಡ್ಡು ಡಬಲ್ ಆಗುತ್ತೆ ಅನ್ನುವ ಆಲೋಚನೆಯಲ್ಲಿ ನೀವು ಹೂಡಿಕೆ ಮಾಡಿದರೆ ಇವತ್ತಿನ ರೀತಿಯ ಮಾರ್ಕೆಟ್ ಕರೆಕ್ಷನ್ಸ್ ಬಂದರೆ ಆ ದುಡ್ಡು ಲಾಸ್ಗೆ ಹೋಗುತ್ತೆ. ನಿಮಗೆ ಬೇಕಾದಂತಹ ಟಾರ್ಗೆಟನ್ನು ನೀವು ಅಚೀವ್ ಮಾಡೋದು ಸಾಧ್ಯ ಆಗೋದಿಲ್ಲ. ನೀವು ಮ್ಯೂಚುವಲ್ ಫಂಡ್ ಅಥವಾ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆಯನ್ನು ಮಾಡಿರುವ ಕಾರಣ ಇಲ್ಲಿ ನೀವು ಮಾಡ್ತಿರುವಂತಹ ತಪ್ಪು ಯಾವ ದುಡ್ಡನ್ನಲ್ಲಿ ಹೂಡಿಕೆ ಮಾಡಬೇಕು ಅನ್ನುವ ನಿರ್ಧಾರವನ್ನು ಸರಿಯಾಗಿ ಮಾಡದೆ ಹೂಡಿಕೆ ಮಾಡ್ತಾ ಇರುವಂತಹದ್ದು.
ಹ್ಞೂ
ಈ ರೀತಿಯ ತಪ್ಪುಗಳನ್ನು ಮಾಡಿದಾಗ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮತ್ತು ಮ್ಯೂಚುವಲ್ ಫಂಡ್ನ ಬಗ್ಗೆ ನೆಗೆಟಿವ್ ಇಂಪ್ರೆಷನ್ ನಿಮಗೂ ಬರುತ್ತೆ.
ಕರೆಕ್ಟ್.
ನೀವು ಮೂರು ಜನರಿಗೆ ಹೇಳಬೇಕಾದ್ರೆ ಅದೇ ರೀತಿಯ ಇಂಪ್ರೆಷನ್ ಅನ್ನು ಅವರಿಗೂ ಕೊಡ್ತೀರಿ. ಸೊ ಇದು ಜನರು ಆಲೋಚನೆ ಮಾಡಿ ಮಾಡಬೇಕಾಗಿರುವಂತಹ ಡಿಸಿಷನ್ಸ್.
ಹ್ಞೂ ಹ್ಞೂ ಓಕೆ.
ಮ್ಯೂಚುವಲ್ ಫಂಡ್ಗೆ ನೀವು ಹೂಡಿಕೆ ಮಾಡ್ತೀರಿ ಅಥವಾ ಸ್ಟಾಕ್ ಮಾರ್ಕೆಟ್ಗೆ ಹೂಡಿಕೆ ಮಾಡ್ತೀರಿ ಅಂತಂದರೆ ನಿಮ್ಮ ಟೈಮ್ ಹೊರೈಸನ್ ಮಿನಿಮಮ್ 4-5 ವರ್ಷ ಇರಬೇಕಾಗತ್ತೆ.
ಓಕೆ.
ಅದಕ್ಕಿಂತ ಕಮ್ಮಿಯ ಹೊರೈಸನ್ನಲ್ಲಿ ನೀವು ಹೂಡಿಕೆ ಮಾಡುವ ಆಲೋಚನೆಯನ್ನು ಮಾಡ್ತಿದ್ರೆ mutual funds ಅಥವಾ ಸ್ಟಾಕ್ ಮಾರ್ಕೆಟ್ ಕರೆಕ್ಟ್ ಆಗಿರುವಂತಹ ಜಾಗ ಅಲ್ಲ.
ಹ್ಞೂ ಹ್ಞೂ ತಾವು ಈಗ ಗೋಲ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಸಾಕಷ್ಟು ವಿವರವಾಗಿ ಹೇಳಿದ್ದೀರಿ. ಅಫ್ಕೋರ್ಸ್ ಇವಾಗ ಏನಾಗ್ತಾ ಇದೆ ಅಂದರೆ ಮಾರುಕಟ್ಟೆ ಕರೆಕ್ಷನ್ನ ಪರಿಣಾಮವಾಗಿ ಜನ ತುಂಬ ಪ್ಯಾನಿಕಲ್ಲಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಮ್ಯೂಚುವಲ್ ಫಂಡ್ ಇನ್ವೆಸ್ಟರ್ಸ್ ಏನು ಮಾಡಬೇಕು ಅಂತ ತಮ್ಮ ಸಲಹೆ ಅಂತ?
ನಾನಾಗ ಹೇಳಿದೆ ಅಲ್ಲ, ಅದೇ ಗೋಲ್ ಬೇಸ್ಡ್ ಇನ್ವೆಸ್ಟಿಂಗ್ ಅಂತ ಹೇಳುವಂತಹದ್ದು ನಿಮ್ಮ ಬದುಕಿನ ಯಾವುದೋ ಒಂದು ಪ್ರಮುಖ ಘಟ್ಟಕ್ಕೆ ನಿಮಗೆ ಬೇಕಾಗಿರುವಂತಹ ದುಡ್ಡನ್ನು ಒಳ್ಳೆಯ ರಿಟರ್ನ್ಸ್ನ ಜೊತೆಯಲ್ಲಿ ಪಡೆಯುವಂತಹ ಒಂದು ವಿಧಾನ.
ಹ್ಞೂ ಓಕೆ.
2000 ಇಸ್ವಿಯಲ್ಲಿ ನಿಫ್ಟಿ ಶುರುವಾದಾಗ ಅದು ಶುರುವಾಗಿದ್ದು 2000ದ ಆಸ್ಪಾಸ್ನಲ್ಲಿ.
ಹ್ಞೂ
2010ಕ್ಕೆ ಬರಬೇಕಾದ್ರೆ 10-12 ಸಾವಿರಕ್ಕೆ ನಿಫ್ಟಿ ಹೋಗಿತ್ತು.
ಓಕೆ.
ನೀವು 2010ರಲ್ಲಿ ಹೋಗಿ 2000 ಇಸ್ವಿಯನ್ನು ನೋಡಿದರೆ ಓ ಅದ್ಭುತವಾದಂತಹ ಇನ್ವೆಸ್ಟ್ಮೆಂಟ್ ಅಪರ್ಚುನಿಟಿ ಅದು ಅಂತ ಅನ್ನಿಸ್ತು. 2025ಕ್ಕೆ ಬಂದ್ರಿ, ನಿಫ್ಟಿ 26,000ಕ್ಕೆ ಹೋಯ್ತು.
ಹ್ಞೂ
ಈಗ ನೀವು ಹಿಂದೆ ಹೋಗಿ ನೋಡಿದರೆ 2010 was a very good investment opportunity ಅಂತ ಅನ್ಸುತ್ತೆ. 26,000ಕ್ಕೆ ಹೋಗಿರುವಂತಹ ನಿಫ್ಟಿ 23,000ಕ್ಕೆ 22,000ಕ್ಕೆ ಈಗ ಬಂದಿದೆ.
ಹೌದು.
ಈಗ ನಿಮಗೆ ನೋಡ್ಬೇಕಾದ್ರೆ 26,000ದಿಂದ 22,000ಕ್ಕೆ ಬಂದಿದೆ ಅಂತ ಅನ್ಸುತ್ತೆ.
ಹೌದು.
2035ನೇ ಇಸ್ವಿಗೆ ನಾವು ಹೋಗಬೇಕಾದ್ರೆ ನಿಫ್ಟಿ 50,000 60,000ದಲ್ಲಿ ಇದ್ದರೆ ಆಗ when you look back 23,000 is an excellent buying opportunity ಅಂತ ಅನ್ಸುತ್ತೆ.
ಹ್ಞೂ ಕರೆಕ್ಟ್.
ಕೋವಿಡ್ ಬಂದಾಗಲೂ ಜನರು ಮಾಡಿದಂತಹ ತಪ್ಪದೆ.
ಹ್ಞೂ
ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡ್ತಿದ್ದವರು ಹೂಡಿಕೆಯನ್ನು ನಿಲ್ಲಿಸಿದ್ರು, ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡ್ತಿದ್ದವರು ಲಾಸ್ ಬುಕ್ ಮಾಡಿ ಹೊರಗೆ ಬಂದರು.
ಹ್ಞೂ
ಆ ತಪ್ಪುಗಳನ್ನು ನೀವು ಮಾಡಬೇಡಿ.
ಹ್ಞೂ
ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆಯನ್ನು ಮಾಡ್ತಿದ್ದೀರಿ ಆಲ್ರೆಡಿ, ನಿಮ್ಮ ಗೋಲ್ ಏನು ಅನ್ನೋದು ನಿಮಗೆ ಗೊತ್ತಿದೆ ಅಂದರೆ ಅದನ್ನು ಕಂಟಿನ್ಯೂ ಮಾಡಿ. SIPಗಳನ್ನು ಮಾಡ್ತಿದ್ರೆ ಅದನ್ನು ಕಂಟಿನ್ಯೂ ಮಾಡಿ. ಫಸ್ಟ್ ಟೈಮ್ ಮ್ಯೂಚುವಲ್ ಫಂಡ್ಸ್ನಲ್ಲಿ ಹೂಡಿಕೆಯನ್ನು ನೀವು ಮಾಡ್ತಿದ್ದೀರಿ ಅಂತ ಹೇಳಿದರೆ ಶುರು ಮಾಡೋದಕ್ಕಿರುವಂತಹ ಅದ್ಭುತವಾದಂತಹ ಟೈಮ್ ಫ್ರೇಮ್ ಇದು. ಈಗ ಹೂಡಿಕೆಯನ್ನು ಶುರು ಮಾಡುವಂತಹ ಪ್ರಯತ್ನವನ್ನು ನೀವು ಮಾಡಬಹುದು.
ಓಕೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ, ಈಗ ಮ್ಯೂಚುವಲ್ ಫಂಡ್ಗಳಲ್ಲಿ ನೂರಾರು ವಿಧಗಳಿದೆ. ಹಾಗಾದರೆ ಮ್ಯೂಚುವಲ್ ಫಂಡ್ ಸೆಲೆಕ್ಷನ್ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿಯ ಒಂದು ವಿಚಾರಗಳನ್ನು ತಿಳ್ಕೊಳ್ಬೇಕಾಗುತ್ತೆ?
ಮ್ಯೂಚುವಲ್ ಫಂಡ್ ಕ್ಯಾಟಗರಿಗಳಲ್ಲಿ ಯಾವುದು ಬೆಸ್ಟ್ ಅಂತ ಹೇಳುವಂತಹದ್ದು ಮತ್ತು ಅವುಗಳ ಬೇರೆ ಬೇರೆ ವಿಧಾನಗಳು, ಅಂದರೆ ಈಗ ನಿಮಗೆ ಬೇರೆ ಬೇರೆ ಕ್ಯಾಟಗರಿ ಆಫ್ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳು ಕೂಡ ಇದ್ದಾವೆ. ಇವುಗಳನ್ನೆಲ್ಲ ಡಿಸ್ಕಸ್ ಮಾಡೋದಕ್ಕೆ ಹೋದರೆ ತುಂಬ ದೊಡ್ಡ ಡಿಸ್ಕಷನ್ ಅದಾಗುತ್ತೆ.
ಹೌದು.
ಆದರೆ ಶುರು ಮಾಡಬೇಕು ಅಂತಿರುವವರು ಮೊದಲು ನೋಡಬೇಕಾಗಿರುವಂತಹದ್ದು ಇಂಡೆಕ್ಸ್ ಫಂಡ್ ಅಂತ ಹೇಳಿದರೆ ಏನು, ಅದರಲ್ಲೂ ಸ್ಪೆಸಿಫಿಕ್ ಆಗಿ ನಿಫ್ಟಿ 50 ಅಥವಾ ಸೆನ್ಸೆಕ್ಸ್ ಬೇಸ್ಡ್ ಇಂಡೆಕ್ಸ್ ಫಂಡ್ಗಳಿದ್ರೆ ಅವುಗಳಲ್ಲಿ ಹೂಡಿಕೆ ಮಾಡೋದು ಹೇಗೆ ಅನ್ನುವಂತಹ ಪ್ರಶ್ನೆಯನ್ನು ನಿಮ್ಮ ಹಣಕಾಸು ಸಲಹೆಗಾರರ ಹತ್ರ ಮೊದಲು ಕೇಳಬೇಕಾಗಿರುವಂತಹದ್ದು.
ಹಾಂ.
ಅಲ್ಲಿ ಇರುವಂತಹ ಲಾಭಗಳೇನು, ನಷ್ಟಗಳೇನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳುವಂತಹದ್ದು ಮೊದಲ ಹೆಜ್ಜೆ. ಇಂಡೆಕ್ಸ್ ಫಂಡ್ ಅಂತ ಹೇಳಿದರೆ ಅದು ಟ್ರ್ಯಾಕ್ ಮಾಡುವಂತಹದ್ದು ನಿಫ್ಟಿ ಅಥವಾ ಸೆನ್ಸೆಕ್ಸ್ ಅಂತ ಹೇಳುವಂತಹ ಇಂಡೆಕ್ಸನ್ನು. ಇಂಡೆಕ್ಸ್ ಅಂತ ಹೇಳಿದರೆ ಭಾರತದ ಟಾಪ್ 50 ಕಂಪನಿಗಳು. ನಿಫ್ಟಿ 50 ಅಂತ ಹೇಳಿದರೆ ನಿಫ್ಟಿಯಲ್ಲಿ ಇರುವಂತಹ ಅಥವಾ ಭಾರತದಲ್ಲಿ ಪಬ್ಲಿಕಲಿ ಲಿಸ್ಟ್ ಆಗಿರುವಂತಹ ಟಾಪ್ 50 ಕಂಪನಿಗಳನ್ನು ಅದು ಟ್ರ್ಯಾಕ್ ಮಾಡುತ್ತೆ. ಈಗ ಈ ಕಂಪನಿಗಳು ಕೂಡ ತಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತಂದರೆ ನಿಫ್ಟಿಯಿಂದ ಹೊರಬೀಳ್ತವೆ, ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರುವಂತಹ ಕಂಪನಿಗಳು ನಿಫ್ಟಿಯ ಒಳಗೆ ಬರ್ತವೆ. ಹೀಗಿರುವಾಗ ನೀವು ಕಳೆದ 10-15 ವರ್ಷಗಳ ಟೈಮ್ ಫ್ರೇಮ್ನಲ್ಲಿ ನೋಡಿದರೆ ನಿಫ್ಟಿ ಯಾವಾಗಲೂ ಕೂಡ ಸಣ್ಣ ಪುಟ್ಟ ಏರಿಳಿತವನ್ನು ನೋಡಿದ್ದು ಬಿಟ್ಟರೆ ಲಾರ್ಜರ್ ಟ್ರೆಂಡ್ ಪಾಸಿಟಿವ್ ಆಗಿಯೇ ಇದೆ. ಈ ಪಾಸಿಟಿವ್ ಟ್ರೆಂಡ್ನ ಲಾಭವನ್ನು ನೀವು ಪಡಿಬೇಕು ಅಂತ ಹೇಳಿದರೆ ಇಂಡೆಕ್ಸ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡೋದನ್ನು ಅಭ್ಯಾಸ ಮಾಡಿಕೊಳ್ಬೇಕು.
ಓಕೆ,
ಅದರಲ್ಲೂ ಸ್ಪೆಸಿಫಿಕ್ ಆಗಿ ಇಂಡೆಕ್ಸ್ ಫಂಡ್ಗಳಲ್ಲಿ SIP ಮಾಡುವಂತಹದ್ದು ನಾವು ಮಾಡಬೇಕಾಗಿರುವಂತಹ ಕೆಲಸ. ಒಂದೇ ಸರ್ತಿ ಲಂಸಮ್ ಹೂಡಿಕೆಯನ್ನು ಮಾಡಿ ಮಾರ್ಕೆಟ್ ಕರೆಕ್ಷನ್ ಬಂತು ಅಂತ ಹೇಳಿದರೆ ಲಾಸ್ ಆಗುತ್ತೆ. ಅದರ ಬದಲು ತಿಂಗಳು ತಿಂಗಳು ಸಣ್ಣ ಸಣ್ಣ ಅಮೌಂಟನ್ನು ನಾವು ಹಾಕ್ಕೊಂಡು ಹೋದರೆ ರುಪಿ ಕಾಸ್ಟ್ ಆವ್ರೇಜಿಂಗ್ ಅಂತ ಹೇಳುವಂತಹ ಒಂದು ಫಿಲಾಸಫಿ ಇದೆ, ಅದರ ಲಾಭವನ್ನು ಕೂಡ ಇದು ನಿಮಗೆ ಕೊಡುತ್ತೆ. ಹಾಗಾಗಿ ಒಬ್ಬ ನೋವೈಸ್ ಇನ್ವೆಸ್ಟರ್ ಅಥವಾ ಮೊದಲ ಬಾರಿಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೊರಟಿರುವಂತಹ ವ್ಯಕ್ತಿ ಇಕ್ವಿಟಿ ಮ್ಯೂಚುವಲ್ ಫಂಡ್ಗಳಲ್ಲಿ ಎಂಟ್ರಿಯನ್ನು ತಗೋಬೇಕು ಅನ್ನುವ ಆಲೋಚನೆಯನ್ನು ಮಾಡಿದರೆ ನನ್ನ ಪ್ರಕಾರ ಇಂಡೆಕ್ಸ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವಂತಹದ್ದು ಇರುವ ಅತಿ ಸುಲಭ ವಿಧಾನ.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಮ್ಯೂಚುವಲ್ ಫಂಡ್ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿ, ಮುಖ್ಯವಾಗಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಗಳ ಒಂದು ರೂಪುರೇಷೆಗಳು, ಅದರ ವಿಧಾನ ಹೇಗಿರುತ್ತೆ ಮತ್ತು ಯಾಕಾಗಿ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಮಾರುಕಟ್ಟೆ ಕರೆಕ್ಷನ್ ಆದಾಗ ಯಾವ ರೀತಿಯ ಒಂದು ಮನಸ್ಥಿತಿಯನ್ನು ಹೊಂದಿರಬೇಕಾಗುತ್ತೆ, ಯಾವ ರೀತಿಯ ಒಂದು ಪಾಸಿಟಿವ್ ಆಗಿ ಅಂತ ತೆಗೆದುಕೊಂಡು ಒಂದು ಅಂದರೆ ಪಾಸಿಟಿವ್ ಅನ್ನೋದಕ್ಕಿಂತ ಸ್ಟ್ರಾಟಜಿಕಲಿ ಕರೆಕ್ಟ್ ಡಿಸಿಷನ್ ಹೇಗೆ ತಗೋಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಕ್ಕೆ ಧನ್ಯವಾದಗಳು ಸರ್.
ನಮಸ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನೆ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.